ಹುಟ್ಟಿದ ಊರಿಗೆ ಹೋದರ ಎಲ್ಲರಿಗೂ ಆರಾಮದರಿ. ಇವತ್ತ ನಮ್ಮ ಹಾವೇರಿ ಒಂದ ಈ ಜಾಗದಾಗ ಇಷ್ಟು ಜನ ಲೈಟ್ ಹಚ್ಚಿದ್ದಾಯ್ತು ಮತ್ತೆ ಇಷ್ಟು ಜನ ಸೇರಿದ್ದಾಯ್ತು. ನಾವು ಫಸ್ಟ್ ಟೈಮ್ ನೋಡಕತ್ತೀವಿ. ಯಾಕಂದ್ರ ಹಾವೇರಿಗೆ ಫಸ್ಟ್ ಟೈಮ್ ಕಾರ್ಯಕ್ರಮ ಕೊಡಕತ್ತೀವಿ. ಅದಕ್ಕೋಸ್ಕರ ಆಕ್ಚುಲಿ ನಾ ಈ ಕಾರ್ಯಕ್ರಮದಾಗ ಇದ್ದಿರ್ಲಿಲ್ಲ, ಬಟ್ ಆದ್ರೂ ನಮ್ಮ ಶ್ರೀಗಳ ಆಶೀರ್ವಾದದಿಂದ ಅವರ ಕರೆಗೆ ಹೋಗೊಟ್ಟು ನಾವು ಇಲ್ಲಿ ಮಠ ನಿಮ್ಮನ್ನೆಲ್ಲಾರನು ಕಣ್ಣು ತುಂಬ್ಕೋಬೇಕಂತ ಬಂದೀವಿ. ಆರಾಮದರಲ್ಲ ಎಲ್ಲಾರು? ಚಾಲು ಮಾಡೋಣ್ರಿ. ಎಷ್ಟು ಜನ ನಾವು ಬಾಗಲಕೋಟೆ, ಬಿಜಾಪುರ, ಬೆಳಗಾವಿ ಆ ಕಡೆ ಎಲ್ಲ ಇಷ್ಟು ಜನ ಸೇರೋದನ್ನ ನಮ್ಮ ಜಾನಪದ ಕಾರ್ಯಕ್ರಮಕ್ಕೆ ನೋಡ್ತಿದ್ವಿ. ಇವತ್ತು ನಮ್ಮ ಮುದ್ದೇಬಿಹಾಳದ ಒಂದು ತಂಡ ಮತ್ತು ನಮ್ಮ ಬಿಜಾಪುರದ ಒಂದು ತಂಡ ಇಬ್ಬರು ಒಂದು ಕಲಾಸಿಂಚನ ಮೆಲೋಡಿಸ್ ಅನ್ನೋ ಒಂದು ತಂಡಕ್ಕೆ ಶಕ್ತಿಯಾಗಿ ಇವತ್ತು ನಮ್ಮ ಮಧ್ಯ ಕರ್ನಾಟಕದವರೆಗೂ ಉತ್ತರ ಕರ್ನಾಟಕದ ಹೆಬ್ಬಾಗಿಲಾಗಿದಂತ ಹಾವೇರಿಗೆ ಬಂದ ಕಾರ್ಯಕ್ರಮ ಮಾಡಕತ್ತಾರ. ನಮಗೂ ಕೂಡ ಒಂದು ದೊಡ್ಡ ಹೆಮ್ಮೆ ಐತಿ. ಈಗ ಹಾಡುವಂತ ಹಾಡು ಯಾವ್ದಪ್ಪ ಅಂತಂದ್ರ, ದಯವಿಟ್ಟು ಇನ್ನೊಂದ್ ಸ್ವಲ್ಪ ಮಾನಿಟರ್ ಮೈಕ್ ಸೌಂಡ್ ಸ್ವಲ್ಪ ಜಾಸ್ತಿ ಕೊಡ್ರಿ. ಹುಟ್ಟಿದ ಊರಿಗೆ ಹೋದರ ರೆಡಿ, ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಹಾಡುಗಳನ್ನ ಹಾಡೋಣ ಅಂತ ಹೇಳ್ತಾ.